VAASTAV TVಗೆ ಸ್ವಾಗತ. ನಾನು ಸರ್ದಾರ್.
ಈ ರೀತಿ ದೇಶ ವಿರೋಧಿ ಕೂಗಿದ್ರ ಬಗ್ಗೆ ಕೂಡ ಸಾಬೀತಾಗಿದೆ.
ನೋಡಿ, ನಾವು ನಮ್ಮ ಸರ್ಕಾರ ಯಾರನ್ನು ಕೂಡ ಇಂಥ ಕೃತ್ಯಗಳನ್ನು ಮಾಡಿದವ್ರನ್ನ ರಕ್ಷಣೆ ಮಾಡುವಂಥ ಪ್ರಶ್ನೆ ಬರೋದಲ್ಲ. ಮೊದಲು ಕೂಡ ತಮ್ಗೆ ಹೇಳಿದ್ದೆ, ನಿರ್ದಾಕ್ಷಿಣ್ಯವಾಗಿ ಇವತ್ತು ದಿವಸ ಕಾನೂನು ಪ್ರಕಾರ ಅತ್ಯಂತ ಕಠಿಣವಾದಂಥ ಶಿಕ್ಷೆಯನ್ನು ಇವತ್ತು ದಿವಸ ನಾವು ಮುಂದೆ ಕೊಡ್ತೇವೆ. ಮತ್ತು ಈ ರೀತಿ ಮುಂದೆ ಕೃತ್ಯಗಳ ಆಗದ ರೀತಿಯಲ್ಲಿ ಇವತ್ತು ದಿವಸ ನಮ್ಮ ಸರ್ಕಾರ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತೀವಿ.
ಸರ್, ಬಾಂಬ್ ಬ್ಲಾಸ್ಟ್ ಆಗಿದೆ. ಬಾಂಬ್ ಬ್ಲಾಸ್ಟ್ ಆಗಿ ಅಂದರೆ 10 ವರ್ಷಗಳ ನಂತರ ಇದು ಮತ್ತೊಂದು ಬಾರಿ.
ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಒಂದು LED timer ಇವತ್ತು ದಿವಸ ಬಾಂಬ್ ಸ್ಫೋಟಗೊಂಡು ಏಳೆಂಟು ಮಂದಿ ಜನ ಇವತ್ತು ದಿವಸ ಅದರಲ್ಲಿ ಗಾಯಗೊಂಡಿದ್ದಾರೆ. ಈ ಕೃತ್ಯ ಯಾರು ಎಸಗಿದ್ದಾರೆ, ಯಾಕೆ ಎಸಗಿದ್ದಾರೆ ಅಂಥೇಳಿ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ. ಇದನ್ನು ರಾಜ್ಯ ಸರ್ಕಾರ, NIA ಎಲ್ಲ ರೀತಿಯಲ್ಲಿ ಇವತ್ತು ದಿವಸ ಇದನ್ನು ತನಿಖೆಯನ್ನು ಮಾಡಿ ಇವತ್ತು ಇಂಥ ಕೃತ್ಯಗಳು, ಯಾಕಂದರೆ ಬೆಂಗಳೂರು ನಗರ ನಮ್ಮ ರಾಜ್ಯ ಶಾಂತಿಗೆ ಹೆಸರಾದಂಥದ್ದು. ಇಂಥ ಸಂದರ್ಭದಲ್ಲಿ ಅದು ಯಾರೇ ಇರಲಿ ಇವತ್ತು ದಿವಸ, ಯಾಕಂದರೆ ನಾನು ತನಿಖೆಗೆ ಮುಂಚೆ ನಾನು ಏನು ಹೇಳೋದು ತಪ್ಪಾಗುತ್ತೆ. ಅದು ಯಾರೇ ಇರಲಿ, ಎಂಥವರೇ ಇರಲಿ, ಯಾವುದೇ ಧರ್ಮದವರು ಇರಲಿ, ಯಾವುದೇ ಜಾತಿಯವರು ಇರಲಿ, ಮತ್ತು ಅದು ಯಾಕಕ್ಕೋಸ್ಕರ ಆಗಿದೆ, ಅದು ಭಯೋತ್ಪಾದನೆ ಕೃತ್ಯನಾ ಅಥವಾ ಬೇರೆನಾ ಅಂತೇಳಿ ನಾವೆಲ್ಲವನ್ನು ಕೂಡ ನಾವು ತನಿಖೆ ನಂತರ ಗೊತ್ತಾಗುತ್ತೆ. ಆ ಎಲ್ಲ ಆ್ಯಂಗಲ್ನಲ್ಲಿ ಕೂಡ ತನಿಖೆ ಮುಂದುವರಿಸಿ ಇವತ್ತು ಸರ್ಕಾರ ಇವತ್ತು ದಿವಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಂಥ ಕೃತ್ಯಗಳನ್ನ ಎಸಗಿದವರ ಮೇಲೆ ಕ್ರಮವನ್ನು ಕೈಗೊಳ್ತೀವಿ.
ಮುಸ್ಲಿಮರ ತುಷ್ಟೀಕರಣ ಹಿನ್ನೆಲೆಯಲ್ಲೇ ಈ ರೀತಿ ಬಾಂಬ್ ಬ್ಲಾಸ್ಟ್ಗಳಾಯಿತು ಅಂತ ಸಿಟಿ ರವಿ ಹೇಳ್ತಾರೆ.
ತನಿಖೆಗಿಂತ ಮುಂಚಿತವಾಗಿ ನಾವು ಮಾತಾಡೋದು ಸರಿಯಾಗೋದಿಲ್ಲ.
ಅಲ್ಲ, ಸಿಟಿ ರವಿ ರೀತಿ ರಾಜಕೀಯ
ಅವ್ರು ಇಂಥ ವಿಚಾರದಲ್ಲಿ ರಾಜಕೀಯ ಮಾಡಕ್ಕೆ ಹೋಗ್ಬಾರ್ದು. ಇವತ್ತು ದಿವಸ ಬಾಂಬ್ ಬ್ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಿದರೆ ತಪ್ಪಾಗುತ್ತೆ. ಅವ್ರು ಟಿ ರವಿ ಅವ್ರು ಕೇಳಬೇಕು, ಹಿಂದೆ ಪುಲ್ವಾಮಾದಾಗ ಆದಾಗ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ? ಪುಲ್ವಾಮಾ ಆದಾಗ ನೀವೇನು ಮಾಡ್ತಿದ್ರಿ? ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು ನಿಮ್ಮದು? ಹಿಂಗೆ ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ಇದೆಲ್ಲ ಬೇಡ. ಸಿ ಟಿ ರವಿ ಇಂಥದ್ರಲ್ಲಿ ರಾಜಕಾರಣ ಮಾಡೋದು, ಚುನಾವಣೆ ಬರ್ತದೆ ರಾಜಕಾರಣ ಮಾಡೋದು. ಹೀಗೆ ಮಾಡಿದರೆ ಅವತ್ತು ದಿವಸ ಎಲ್ಲನೂ ದೇಶದ ಏನು ರಕ್ಷಣೆ, ದೇಶದ ಹಿತಾಸಕ್ತಿ ಅದು ರಾಜಕೀಯ ಪಕ್ಷಗಳಿಗಿಂತ ಮೀರಿದ್ದು. ದಿವಸ ನಮ್ಮ ದೇಶ, ನಮ್ಮ ಧ್ವಜ, ಏನು ನಮ್ಮ ರಾಷ್ಟ್ರ, ಇದು ಭಾಳ ಮುಖ್ಯ. ಹೀಗಾಗಿ ಅದರಲ್ಲಿ ನಾವು ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ.
ರಾಷ್ಟ್ರೀಯ ತನಿಖಾ ಸಂಸ್ಥೆ ಕೊಡ್ರಿ ಅಂತ.
ರಾಷ್ಟ್ರೀಯ ತನಿಖಾ ಸಂಸ್ಥೆ.
ಬಾಂಬ್ ಬ್ಲಾಸ್ಟ್
ಈಗ ರಾಷ್ಟ್ರೀಯ ತನಿಖೆ NIAದವರು ಕೂಡ ನಿನ್ನೆ ಬಂದಿದ್ದಾರೆ ಕಾಣ್ತದೆ, ಅಲ್ಲಿ ಬಂದಿದ್ದಾರೆ.
ಬಂದಿದ್ದಾರೆ.
ಹೀಗಾಗಿ ಅದ್ರಾಗಿದ್ದ ಪ್ರಶ್ನೆನೇ ಇಲ್ಲ. ಯಾಕೆ ನಾವು NIA ತನಿಖೆ ಮಾಡಲಿ, ಯಾರೇ ತನಿಖೆ ಮಾಡಲಿ, NIA ಕೂಡ ಇಂಡಿಪೆಂಡೆಂಟ್ ಆಗಿ ಕೂಡ ಟೇಕ್ ಓವರ್ ಮಾಡ್ಬೋದು.
ಸರ್, ಸುಧಾರಿತ ಬಾಂಬ್ ಇದೆ, ಅದ್ರ ತಯಾರಿ ಮಾಡುವಂಥದ್ದು, ಅದು ಪ್ರಕ್ರಿಯೆಗಳು, ಇಂಟೆಲಿಜೆನ್ಸ್ ಯಾಕೋ ಇಲ್ಲಿ ಇದನ್ನಾಯ್ತು, ಹಿಂದೆ ಬಿತ್ತು ಅಂತ.
ನೋಡಿ, ಎಲ್ಲನೂ ಕೂಡ ಈಗ ಮತ್ತು ಪುಲ್ವಾಮಾದಾಗ ಏನು ಇಂಟೆಲಿಜೆನ್ಸ್ ಏನಾಗಿತ್ತು? ಟ್ರಕ್ ಲೋಡ್ ಗಟ್ಟಲೆ ಒಂದು ದಿವಸ ಎಷ್ಟು ಬಂದಿತ್ತು ಮಟೀರಿಯಲ್ ಗೊತ್ತಿಲ್ಲ. ಪುಲ್ವಾಮಾದಾಗ ಎಷ್ಟು ಲೋಡ್ ಬಂದಿತ್ತು, ಲೋಡ್ ಗಟ್ಟಲೆ ಮಟೀರಿಯಲ್ ಬಂದಿತ್ತು, ಅವಾಗ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು? ಹೀಗಾಗಿ ಇದನ್ನೆಲ್ಲ ನಾನು ಪ್ರಶ್ನೆ ಮಾಡಿದಲ್ಲ ನಾನು. ಇವೆಲ್ಲವೂ ಕೂಡ ಯಾರೇ ಮುಂದೊಂದು ದಿವಸ ಆಗಲಿ ತಕ್ಕ ಘಟನೆಗಳಾಗ್ತವೆ, ಅದನ್ನು ನಾವು ಇದು ಮಾಡೋದು. ಇದ್ರಾಗ ರಾಜಕೀಯ ನಾವು ಬಳಸಕ್ಕೆ ಹೋಗ್ಬಾರ್ದು. ಪುಲ್ವಾಮಾ, ಬಾಲಾಕೋಟ ಅವ್ರು ರಾಜಕೀಯಕ್ಕೆ ಬಳಸ್ಕೊಂಡ್ರು ತದನಂತರ. ಆದ್ರೆ ಪುಲ್ವಾಮಾ ಯಾಕಾಯಿತು? ಅವಾಗ ಇಂಟೆಲಿಜೆನ್ಸ್ ಫೇಲ್ಯೂರ್ ಯಾಕಾಗಲಿಲ್ಲ? ಈಗ ಒಂದು ಸಣ್ಣ ಬ್ಯಾಗ್ ಒಂದು LED ಇಟ್ಟಿದ್ದು ಇವತ್ತು ದಿವಸ ನಿರ್ದಾಕ್ಷಿಣ್ಯವಾಗಿ ಅವ್ರು ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಬೇಕು. ಯಾಕೆ ಮಾಡಿದ್ದಾರೆ, ಭಯೋತ್ಪಾದನೆ ಕೃತ್ಯ ಅದ ಎಲ್ಲ ಆ್ಯಂಗಲಲ್ಲೂ ವಿಚಾರಣೆ ಆಗಲಿ. ಯಾಕಂದರೆ ನಾವು ಬೆಂಗಳೂರು ಶಾಂತಪ್ರಿಯ ನಗರ, ಇಲ್ಲಿ ನಾವು ಶಾಂತಿಯನ್ನು ಬಯಸ್ತೇವೆ. ಇವತ್ತು ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ ಒಂದು ದಿವಸ ಅಪವಾದ ಬರಬಾರ್ದು. ಆ ದಿಶೆಯಲ್ಲಿ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ಬೇಕು.
ಬೆಂಗಳೂರು ಮಾಡಬೇಡಿ, ಕೈ ಮುಗಿತೀನಿ ಅಂತ.
ಈ ಆರ್ ಅಶೋಕ್ ಈ ರೀತಿ ಬಾಂಬ್ ಬೆಂಗಳೂರು ಅಂತ ಹೇಳಿ ಪದ ಬಳಸಿದ್ದೇ ಇವತ್ತೊಂದು ದಿವಸ ಸರಿಯಾದದ್ದಲ್ಲ. ಅವ್ರು ನಿಜವಾಗಿ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಅವ್ರಿಗೆ ಕಳಕಳಿ ಇದ್ದರೆ ಇಂಥ ಶಬ್ದಗಳನ್ನು ಪ್ರಯೋಗ ಮಾಡಿ ಅಪಪ್ರಚಾರ ಮಾಡುವಂಥ ಕೆಲಸ ಆಗ್ತದೆ. ಇವ್ರು ಅಂದಿದ್ದ ಮಾತು, ಇವ್ರು ಅಂದಿದ್ದ ಶಬ್ದಗಳು ಮಾಧ್ಯಮ ಮೂಲಕ ಇವತ್ತು ದಿವಸ ಎಲ್ಲ ಕಡೆ ರಾಷ್ಟ್ರದ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತವೆ. ಆರ್ ಅಶೋಕ್ ಅವ್ರು ಮಾತಾಡಿದ್ದು ಅದು ಯಾರಿಗೆ ಇದು ಆಗ್ತದೆ? ರಾಜಕೀಯದವರು ಇದ್ದರು, ಈಗ ನಾವು ಬಂದಿದ್ದೀವಿ, ಏನ್ರಿ ಇದು ಹರಿಯುವಂಥ ನೀರು ಒಂದು ದಿವಸ. ಇಂಥ ಸಂದರ್ಭದಲ್ಲಿ ಈ ರೀತಿ ನೀವು ಬೆಂಗಳೂರಿಗೆ ಅಂತ ಒಂದು ಹೆಸರು ಕೊಟ್ಟು ಇದನ್ನು ಮಾಡಿದರೆ ಅದು ತಪ್ಪಾಗ್ತದೆ. ನಾನು ಹತ್ರ ಅದನ್ನು ವಿಚಾರ ಮಾಡೋಕ್ಕೂ ಹೋಗಲಿಲ್ಲ.
ಸರ್, ಈಗ ಸಿದ್ದರಾಮಯ್ಯ ಅವರ.
ಸರ್, ಅನೇಕರ ವಿರೋಧದ ನಡುವೆನೇ ಈಗ ಜಾತಿ ಗಣತಿ ಕೂಡ ವರದಿನ
ನೋಡಿ, ಜಾತಿ ಗಣತಿಗೆ ಸಲ್ಲಿಕೆ ಆಗಿದೆ. ಸಲ್ಲಿಕೆ ಆಗಿದ್ದಂಥ ಕ್ಷಣವೇ ಅದನ್ನು ಒಪ್ಪಿಗೆ ಘೋಷಿಸ್ತಾರಂತಲ್ಲ, ಅದ್ರ ಒಳಗಡೆ ಏನಿದೆ ನನಗೂ ಗೊತ್ತಿಲ್ಲ, ಯಾರು ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದನ್ನು ತೆಗೆದು ನೋಡಿದಾಗ ಗೊತ್ತಾಗತ್ತೆ ಮಾಹಿತಿ ಏನಿದೆ. ಆ ಮಾಹಿತಿಯನ್ನು ತಿಳ್ಕೊಂಡು ನಾವು ಮಾತಾಡೋದು ಸೂಕ್ತನ?
ಅಂದ್ರೆ ಈಗ ಆಲ್ರೆಡಿ
ಮಾಹಿತಿ ತಿಳ್ಕೊಳ್ಳಾರ್ದೆ ನಾವೇನಾದ್ರು ತಪ್ಪಾಗಿ ಮಾತಾಡಿದ್ವು ಅಂದರೆ ನಾಳೆ ಅದರಿಂದ ಎಡವಟ್ಟು ಮಾಡ್ತೀವಿ ನಾವು.
ಸರಿಯಾಗಿ ಜಾತಿ ಗಣತಿನೇ ಆಗಿಲ್ಲ ಅನ್ನೋದು ಸಮಾಜ
ಅಂದ್ರೆ ಈಗ ಅನೇಕ ಸಮಾಜಗಳಿಗೆ ಆಲ್ರೆಡಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ನೋಡಿ, ಈಗ
ಲಿಂಗಾಯತ ಸಮುದಾಯಕ್ಕೆ ಇಲ್ಲ.
ಗಾಣಿಗ ಸಮಾಜ ಇರ್ಬೋದು, ಲಿಂಗಾಯತ್ ಪಂಚಮಸಾಲಿ ಜಗದ್ಗುರುಗಳಿರ್ಬೋದು.
ನೋಡಿ ಹೇಳ್ತೀನಲ್ಲ, ಈಗ ನೋಡ್ಲಾರ್ದೆ ನಾನಂತರೂ ಜವಾಬ್ದಾರಿತನ ಬರ್ತೇವೆ, ಸರ್ಕಾರದ ಒಂದು ಭಾಗ ಆಗಿ ನಾವು ಸಚಿವನಾಗಿ ಇವತ್ತು ಹೇಳ್ತೇನೆ. ನಾವು ಕೂಡ ಹೇಳಿದ್ದು ಹಿಂದೆ ಎಲ್ಲ ಲಿಂಗಾಯತರನ್ನ ಒಂದೇ ಸೂರಿನಲ್ಲಿ ತರಬೇಕು, ಎಲ್ಲ ಉಪಜಾತಿಗಳನ್ನ ಅದೇ ರೀತಿ ಒಕ್ಕಲಿಗರೆಲ್ಲ ಉಪಜಾತಿಗಳನ್ನ ಒಂದು ಕಡೆ ತಂದು ಅದನ್ನು ಇದು ಮಾಡಬೇಕು. ಮೀಸಲಾತಿ ಸಲುವಾಗಿ ಯಾರಾದರೂ ಏನಾದರೂ ಕೂಡ ಬರ್ಸಿದ್ರೆ ಅದು ಅವ್ರ ಹಕ್ಕಿದೆ, ಅವ್ರು ತಗೊಳ್ತಾ ಇದ್ದಾರೆ, ಅದು ತಗೊಳ್ಳಿ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಇಲ್ಲ. ಆದರೆ ನೀವು ಗಣತಿ ಮಾಡುವಾಗ ಆ ಲಿಂಗಾಯತ ಉಪಪಂಗಡಗಳು ಯಾವತ್ತಿದೆ ಎಲ್ಲವನ್ನು ಒಂದೇ ಸೂರಿನಲ್ಲಿ ತಗೋಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಅದನ್ನೇನು ಮಾಡಿದಾರೆ ನಾವು ನೋಡಬೇಕಲ್ಲ, ಅದು ಮಾಡಿದಾರೋ ಮಾಡಿಲ್ಲ, ನಮ್ಮ ಜನಸಂಖ್ಯೆನ ಹೆಚ್ಚಿಗಿದ್ದನ್ನು ಕಡಿಮೆ ಮಾಡಿದಾರಾ, ಹೆಚ್ಚಿಗೆ ಮಾಡಿದಾರ, ನಮ್ಗೆ ಗೊತ್ತೇ ಇಲ್ಲಲ್ಲ. ಈಗ ನಿಮ್ಗೇನೋ ಗೊತ್ತಿದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ.
ರಿಪೋರ್ಟ್ ಏನು ನೋಡಿದಿರಾ ನೀವು? ನೋಡಿದ್ರೆ ಮಾತಾಡೋಣ.
ಅಲ್ಲ, ಅಂದ್ರೆ ಈಗ ಆಲ್ರೆಡಿ ಶಾನೂರ್ ಶಿವಶಂಕರಪ್ಪ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಅಂದ್ರೆ ಅದ್ರ ಇಷ್ಟು ವಿರೋಧದ ನಡುವೆ ಈಗ ಇಲೆಕ್ಷನ್ ಇತ್ತು ಅಂತೇಳಿ ಈಗ ಅವಶ್ಯಕತೆ ಇತ್ತ ಅಂತ.
ನೋಡಿ, ಅವರು ನಾನು ಬೇರೆಯವ್ರ ಬಗ್ಗೆ ಮಾತಾಡ್ದಲ್ಲ, ನಾನು ಮಾತ್ರ ನನ್ನ ನಿಲುವು ಸ್ಪಷ್ಟದ. ನಾನು ಕೂಡ ಹೇಳಿದವನು ಎಲ್ಲರನ್ನೂ ಒಂದೇ ಸೂರಿನಲ್ಲಿ ತಗೋಬೇಕು. ನಮ್ಮ ಉಪಜಾತಿಗಳು ಮೀಸಲಾತಿ ಸಲುವಾಗಿ, 2A ಸಲುವಾಗಿ ಇವತ್ತು ಅನೇಕ ಇದರಲ್ಲಿ ನಮೂದನೆ ಮಾಡಿದ್ದಾರೆ. ಹಿಂದೂ ಸಾದರು, ಹಿಂದೂ ಬಣಜಿಗರು, ಹಿಂದೂ ರೆಡ್ಡಿ, ಹಿಂದೂ ಗಾಣಿಗ, ಹೀಗೆ ಹಿಂದೂ ಮಾಲ್ಗಾರು, ಹಿಂಗೆ ಎಲ್ಲ ಮಾಡಿದ್ದಾರೆ. ಇದು ಬರೆದಿದ್ದಾರೆ. ಯಾಕಂದರೆ 2A ಸಿಗುವಂಥ ಸಂದರ್ಭದಲ್ಲಿ ಅದು ಲಿಂಗಾಯತ್ ಅಂತ ನಮೂದನೆ ಮಾಡಿದರೆ 2A ಸಿಗೋದಿಲ್ಲ ಅವಕ್ಕೆ. ಹೀಗಾಗಿ ಅವರು ಆ ಕೆಲಸವನ್ನು ತುಳಸವರು ಮಾಡಿದ್ದಾರೆ, ಸ್ವಾಭಾವಿಕವಾಗಿ, ತಪ್ಪಂತ ನಾನು ಹೇಳೋದಿಲ್ಲ. ಆದರೆ ಇದನ್ನೆಲ್ಲವನ್ನು ಕೂಡ ಯಾವ ಈ ಜಾತಿಗಳು ಯಾವುದು ಅಂತೇಳಿ ಜನರಿಗೂ ಗೊತ್ತಿಲ್ಲ. ಅವರೆಲ್ಲನೂ ಒಂದೇ ಸೂರಿನಲ್ಲಿ ಒಂದೇ ಅದರಲ್ಲಿ ತೊಗೊಂಬಂದ್ಬಿಡಿ, ನೀವು ಒಂದೇ ಹೆಡಿಂಗ್ನಲ್ಲಿ ತೊಗೊಂಬಂದು ಹೆಡ್ನಲ್ಲಿ ತೊಗೊಂಬಂದು ನೀವು ಕೌಂಟ್ ಮಾಡಿ ಅಂತ ಹೇಳಿದ್ವಿ. ಅದೇನು ಮಾಡಿದ್ರೆ ನೋಡೋಣಲ್ಲ ನಾವು.
ಸರಿ.
ಈಗ ಸಿದ್ದರಾಮಯ್ಯ ಅವರು ಹೇಳ್ತಾರೆ,
ಮಾಹಿತಿ ಹೊರಗೆ ಬಂದಮೇಲೆ ಮಾತಾಡೋಣ.
ಈಗ ಮತ್ತೆ ಕಾಂಗ್ರೆಸ್ನವರಿಗೆ 50 ಕೋಟಿ ರೂಪಾಯಿ, ಶಾಸಕರಿಗೆ 50 ಕೋಟಿ ರೂಪಾಯಿ ಆಫರ್ ಮಾಡತ್ತಾರಂತೆ ಸಿದ್ದರಾಮಯ್ಯ ಹೇಳ್ತಾರೆ.
ನೋಡಿ, ಅಷ್ಟು ಸರಳವಾದಂಥ ಕೆಲಸ ಅಲ್ಲ. ಇವತ್ತು ಇಲ್ಲಿ ನಮಗೆ 135 ಶಾಸಕರು, 136 ಇದ್ದೀವಿ. ಒಬ್ಬರು ಶಾಸಕರು ಮೊನ್ನೆ ನಿಧನ ಹೊಂದಿದ್ರು, 135 ಆಗಿದ್ದೀವಿ. ಸರ್ಕಾರ ಇವರು ಪತನಗೊಳಿಸ್ಬೇಕಂದ್ರೆ 50 ಶಾಸಕರು ಜಾಸ್ತಿ ಬೇಕು. 50 ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ನಿಲ್ಬೇಕಾಗ್ತದೆ, ಅವರು ಅನರ್ಹರಾಗ್ತಾರೆ. ಇದೆಲ್ಲವೂ ಅಷ್ಟು ಸರಳವಾದ ಕೆಲಸ ಅಂತ ಅಲ್ಲ. ಅದೇ ಒಂದು ನಾಲ್ಕೈದಾರು ಇದ್ದರೆ ಏನೋ ಮಾಡ್ಬೋದಾಗಿತ್ತು ಅಂತ ತಿಳ್ಕೊತೀನಿ.
ಅಲ್ಲ ಸರ್, ಈ ಕುದುರೆ ವ್ಯಾಪಾರ ನಡೆದಿದೆಯಾ ಅಥವಾ ಇಲ್ಲ ಅಂತ ಸರ್?
ಮುಖ್ಯಮಂತ್ರಿಗಳು ಹೇಳ್ತಾರೆ, ಅವ್ರ ಮಾಹಿತಿ ಇರ್ತದೆ.
50 ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಆಫರ್.
ಅದೇ ಮುಖ್ಯಮಂತ್ರಿಗಳ ಮಾಹಿತಿ ಇರ್ತಲ್ಲ, ಮುಖ್ಯಮಂತ್ರಿಗಳು ಅವ್ರಿಗೆ ಮಾಹಿತಿ ಇರ್ತದಲ್ಲ.
ಸರ್,
ಇಂಟೆಲಿಜೆನ್ಸ್ ಇರೋದು ಅವ್ರ ಕಡೆ.
ಸರ್, ಇದು ಪಾಕ್ ಪರ ಪ್ರೂವ್ ಆಗಿದೆ ನೋಡಿ ಸರ್, ಘೋಷಣೆ
ಪ್ರೂವ್ ಆಗಿದ್ರೆ ಕಠಿಣ ಕ್ರಮ ಕೈಕೋತೀವಿ, ಅದರಲ್ಲೇನಿದೆ? ಘೋಷಣೆ ಕೂಗಿದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಕೋತೀವಿ. ಕಾನೂನು ಪ್ರಕಾರ ಇವತ್ತು ದಿವಸ ಏನು ಹೆಚ್ಚು ಶಿಕ್ಷೆ ಒದಗಿಸಬೇಕು, ಎಲ್ಲ ರೀತಿಯ ಸೆಕ್ಷನ್ಸ್ ಹಾಕಿ ಅವ್ರಿಗೆ ನಾವು ಅವ್ರ ಮೇಲೆ ಶಿಕ್ಷೆ ಕ್ರಮ ಕೈಕೋತೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಯಾರು ಇದನ್ನು ಟಾಲರೇಟ್ ಮಾಡುವಂಥ ಪ್ರಶ್ನೆ ಬರಂಗಿಲ್ಲ.
ಆರಂಭದಲ್ಲಿ ಅದನ್ನ ಏನೋ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿ
ಯಾರು ಕೂಡ ಮುಚ್ಚಾಕುವಂಥ ಪ್ರಶ್ನೆ ಬರೋದು. ತನಿಖೆ ಆಗದೆ ತನಿಖೆ ಆಗಲಾರ್ದೆ ಇವತ್ತು ದಿವಸ ನಾವು ಮಾತನಾಡೋದು ಸೂಕ್ತ ಅಲ್ಲ.
ತನಿಖೆ ಆಗಿಲ್ಲ.
ಅದನ್ನು ಈ ತನಿಖೆ ಆಗಿದೆ, ಅವರೆಲ್ಲ ಬಂದ್ ಮಾಡಿದ್ದಾರೆ, FSL report ಇದೆ, ಅವರೆಲ್ಲರನ್ನು ಬಂದು 4 ಜನರು ಬಂಧಿಸಿ ಬಂಧನ ಕೂಡ ಮಾಡಿದ್ದಾರೆ. ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಆ ವರದಿಯನ್ನು ಕೂಡ ಬಹಿರಂಗ
ಅಲ್ಲ ಸರ್, ರಿಪೋರ್ಟ್ ಬರೋಕ್ಕಿಂತ ಮುಂಚೆನೇ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದಕ್ಕೆ ಇಲ್ಲ, ಅದು ಆ ರೀತಿ ಆಗಿಲ್ಲ, ಅದಕ್ಕೆ ಹೋಗಿಲ್ಲ ಅಂತ ಹೇಳಿ ಸರ್ಟಿಫಿಕೇಟ್.
ಅವ್ರಿಗೆ ಆ ಮಾಹಿತಿ ಕೊಟ್ಟಾಗ ಸಂದರ್ಭದಲ್ಲಿ ಅವ್ರಿಗೆ ಆ ಮಾಹಿತಿ, ಯಾಕೆ ನನಗೂ ಒಂದು ಫ್ಯಾಕ್ಟ್ ಚೆಕ್ನಾಗ ಬಂತು, ಒಂದು ಏನೋ ಒಂದು ಬಂತು ಫ್ಯಾಕ್ಟ್ ಚೆಕ್ನಾಗ ಅಂತ ಹೇಳಿ ಬಂದಿತ್ತು, ನನಗೂ ಬಂದಿತ್ತು, ಅದು ನಾನು ಕಮೆಂಟ್ ಮಾಡಲಿಲ್ಲ. ಹಿಂಗಾಗಿ ಅವತ್ತು ದಿವಸ ಅವ್ರು ಹೇಳಿರ್ಬೇಕಿತ್ತು. ಆಯ್ತಲ್ಲ, ಈಗೇನು ಅಂತಿಮವಾಗಿ ಏನಾಗ್ತದೆ?
ಸರ್, ವರದಿ ಬಹಿರಂಗ ಮಾಡ್ತಿಲ್ಲ ಅಂತೇಳಿ ಬಿಜೆಪಿ ಅಸಮಾಧಾನ.
Yes, thank you.
ಯಾವುದು?
ಈ FSL ವರದಿ ಇತ್ತಲ್ಲ, ಬಹಿರಂಗ ಮಾಡ್ತಿಲ್ಲ.
ಮಾಡ್ತಾರೆ. ಅದಕ್ಕೆ ಕಾನೂನು ತಮ್ಮದೇ ಆದ ಕ್ರಮಗಳಿರ್ತಾವೆ.
ತಿರ್ಚೋದು.
ಏನೇನ ಪೊಲೀಸರು ಕೆಲಸ ಮಾಡ್ತಾರಾ? ಬಿಜೆಪಿ ಪೊಲೀಸ್ ಕೆಲಸ ಮಾಡ್ತಾರ? ಅವ್ರದ್ದಾಗೂ ಪೊಲೀಸರು ಇದ್ದಾರಲ್ಲ,
Thank you.
ಕ್ರಮ ಕೈಗೋತಿರ್ತಾರೆ. ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ. ಇನ್ವೆಸ್ಟಿಗೇಷನ್ನಾಗ ನಾವು ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ, ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳೋಕ್ಕಾಗಂಗಿಲ್ಲ. ಅಥವಾ ಇನ್ವೆಸ್ಟಿಗೇಷನ್ ನಡೆದಾಗ ನಾವು ಕೈ ಹಾಕೋದು ಸರಿಯಲ್ಲ. ಇನ್ವೆಸ್ಟಿಗೇಷನ್ ಪೂರ್ಣಗೊಳ್ತದೆ. ಬಂಧಿಸಿದ್ದೀವಿ. FSನಲ್ಲಿ ನಾನು ಮಾಹಿತಿ ಮಾಧ್ಯಮದಲ್ಲಿ ಅದರಲ್ಲಿ ನೋಡಿದ್ದೀನಿ, ಪ್ರೂವ್ ಆಗಿದೆ ಅಂತೇಳಿ ಅವರು ಕೊಟ್ಟಿದ್ದು ಸತ್ಯ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಯಾರು ಅಂಜಿಕೆ ಇದೆ ಅದಕ್ಕೆ?
Thank you sir.
Bharat ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಪರವಾಗಿ ಕೂಗಿದ್ರೆ ಅವ್ರನ್ನ ಸುಮ್ಮನೆ ಬಿಡ್ತೀವ? ಯಾರು ಟಾಲರೇಟ್ ಮಾಡಂಗಿಲ್ಲ. 130 ಕೋಟಿ ಜನ ಯಾರು ಟಾಲರೇಟ್ ಮಾಡಂಗಿಲ್ಲ.
ಸಿಂದಗಿ ಪ್ರಕರಣವನ್ನು ಪ್ರಸ್ತಾಪಿಸಿ.
ಅಲ್ಲೇ ಅಲ್ಲೇ ಪಾಕಿಸ್ತಾನಕ್ಕೆ ನಾವು ಸಿಂದಗಿದಾಗಿದ್ದು ಬೇರೆ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮವರೇ ಹಾರಿಸಿ ಮುಸಲ್ಮಾನರ ಮೇಲೆ ಇದು ಮಾಡಿದ್ವಿ. ಸಿಂದಗಿಯಲ್ಲಿ ನಮ್ಮವ್ರು ಹಾರಿಸಿ ಇದು ಮಾಡಿದ್ವಿ. ಅದು ಇದು ಬೇರೆ. ಇವತ್ತು ಯಾರು ನೋಡೋಣ ಅಂತ. ಎಲ್ಲ ಒಂದು ಕೇಸಿಗೆ ಒಂದು ಕೇಸ್ ಎಲ್ಲದನ್ನೂ ಸಮಾನವಾಗಿರೋದಿಲ್ಲ. ಫ್ಯಾಕ್ಟ್ಸ್ ಬೇರೆ ಬೇರೆ ಇರ್ತವೆ.
Thank you sir.
Thank you, ಧನ್ಯವಾದ.